ಸಪ್ರೇಟ್ ಬೇಕಾಗಿದೆ ಒಂಚೂರು.
ಮತ್ತೆ ಫುಲ್ಲ ಕಟ್ಕೊರೋದೆ.
ಇಲ್ಲ ಇಲ್ಲ ಸಾಕು, ಇದೆ ಸಪ್ರೇಟ್ ಇದೆ ಸಾಕು. ನೋಡಿ, ಇದೊಂಥರ ತಾಯಿ ಮನೆ ಬಾಗಿನ. ನೋಡಿ, ಸೀರೆ ಕೊಡ್ತಾ ಇದ್ದಾರೆ.
ಸರಿ,
ಇದು ನಾನು ದಸರಾ ಹಬ್ಬದ ದಿನನೇ ಉಟ್ಕೊಳ್ತೀನಿ.
thank you, thank you, thank you.
Dasara ಹಬ್ಬದ ದಿನನೇ ಇದನ್ನ ನಾನು ಉಟ್ಕೊಳ್ತೀನಿ. ಖುಷಿ ಆಗ್ತಾ ಇದೆ ಅಮ್ಮ, ನಿಜವಾಗ್ಲೂ ಖುಷಿ ಆಗ್ತಾ ಇದೆ.
Photo ಕಳಿಸಿ ನನಗೊಂದು.
ನಾನು ಖಂಡಿತ ಕಳಿಸ್ತೀನಿ. ತುಂಬಾ ಹೆಮ್ಮೆ ಆಗ್ತಾ ಇದೆ. ನೋಡಿ, ಇದೆಲ್ರಿಗೂ ಸಿಗಲ್ಲ.
Thank you.
ಈ ಋಣ ನನಗಿತ್ತು ಇಲ್ಲಿ, ಅದಕ್ಕೆ ನಾನು ಬಂದಿದ್ದೀನಿ.
ಹೌದು ಹೌದು.
ಸುಮ್ಮನೆ ಸಿಗಲ್ಲ ಎಲ್ಲವೂ. ಅದು ಹೆಸರು, ಈ ಹೆಸರು ಇದ್ರ ಮೇಲೆ ನನ್ನ ಹೆಸರು ಬಂದಿದೆ. ಸುಮ್ಮನೆ ಇದು ನನಗೆ ಸಿಗಲ್ಲ. ಎಲ್ಲೋ ಹೋಗ್ತಿದ್ದವಳು ನಾನು, ಇಲ್ಲಿಗೆ ಬಂದು ತಗೋಬೇಕು ಅಂದರೆ ಆ ತಾಯಿ ಆಜ್ಞೆ. ನಿಜವಾಗ್ಲೂ ಇದು ಮಹತ್ವವಾದದ್ದು. ಇದರಷ್ಟು ಪವಿತ್ರ ಹೆಣ್ಮಕ್ಳು ಬೇರೆ ಏನು ಬೇಡ. ಇನ್ನೇನು ಕೇಳ್ತಾಳೆ ಹೆಣ್ಮಗಳು? ಇನ್ನೇನು ಕೇಳಲ್ಲ. ಇದಕ್ಕಿಂತ ದೊಡ್ಡದೇನಿದೆ? ಬದುಕಿರೋವರೆಗೂ ಇಷ್ಟೇ ಕೇಳೋದು. ದುಡ್ಡೇ ನಮ್ಮ ಜೊತೆ ಹಾಕಲ್ಲ, ಚಿನ್ನ ಏನು ಹಾಕಲ್ಲ. ಏನು ಹಾಕ್ತಾರೆ? ಹೋದ ತಕ್ಷಣ 2 ನಿಮಿಷಕ್ಕೆ ಎಷ್ಟೊತ್ತಿಗೆ ತಗೊಂಡೋಗ್ತೀರಾ ಅಂತ ಕೇಳ್ತಾರೆ. 2 ನಿಮಿಷ ಆಚೆ ಹಾಕಿರ್ತಾರೆ. ಎಲ್ಲಿ ಮಲಗಿಸ್ತೀರಾ, ಎಲ್ಲಿ ಕರ್ಕೊಂಡು ಹೋಗ್ತೀರಾ, ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತೀರಾ, ಪೋಸ್ಟ್ಮಾರ್ಟಮ್ ಆಯ್ತಾ, ಹಂಗೆ ಮಾಡ್ಬಿಟ್ರೆ ಪೋಸ್ಟ್ಮಾರ್ಟಮ್ ಆಯ್ತಾ, ಸೀದಾ ಸ್ಮಶಾನಕ್ಕ ಮನೆಗ, ಒಳಗ ಆಚೆನ? ಇದೇ ರೀ, ಬೇರೆ ಏನಿಲ್ಲ. ಇರೋವರೆಗೂ ಒಂದು 4 ಜನಕ್ಕೆ ಒಳ್ಳೆ ಕೆಲಸ ಮಾಡಿ. ಅದು ಕೆಟ್ಟ ಕಮೆಂಟು ಒಳ್ಳೆ ಕಮೆಂಟ್ ಎಲ್ಲ ಬರ್ತಾ ಇರ್ತವೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಬಟ್ ಒಳ್ಳೆ ಕೆಲಸ, ನೀವು ಮಲ್ಕೊಂಡಾಗ ನಾನು ಅವ್ರಿಗೆ ಊಟ ಹಾಕಿದ್ದೀನಿ, ಸಮಾಧಾನ ಆಯಿತು, ಒಬ್ರಿಗೆ ಏನೋ ಒಂದು ಒಳ್ಳೇದು ಮಾಡಿದ್ದೀನಿ ಅಂತ ನಿಮ್ಮ ಆತ್ಮಸಾಕ್ಷಿಗೆ ಸಮಾಧಾನ ಆಗುತ್ತಲ್ಲ, ಅಷ್ಟೇ ರೀ, ಬೇರೆ ಏನೂ ಇಲ್ಲ ರೀ. ದಯವಿಟ್ಟು ಕೈಯಲ್ಲಾದ್ರೂ ಒಳ್ಳೆ ಕೆಲಸ ಮಾಡಿ, ಕಲ್ಲು ಮಾತ್ರ ಹಾಕಬೇಡಿ. ಯಾರೋ ಅನ್ನ ತಿಂತಾ ಇರ್ತಾರೆ, ನೀವು ಊಟ ಹಾಕದೆ ಹೋದ್ರೂ ಪರವಾಗಿಲ್ಲ, ಪಕ್ಕದ ಮನೆ ದಾರಿ ತೋರಿಸಿ, ಅದೂ ತೋರಿಸಿಲ್ವಾ ದಯವಿಟ್ಟು ನೆಮ್ಮದಿಯಾಗಿದ್ಬಿಡಿ.
ಹೌದು, ಸುಮ್ಮನೆ
ತಿಂತಾ ಇರ್ತಾರೆ ನೋಡಿ ಹಿಂಗನ್ನ, ಇದನ್ನ ಮಾತ್ರ ಕಿತ್ಕೋಬೇಡಿ.
ಕಲ್ಲಿಗನ್ನ ಅನ್ನಕ್ಕೆ ಕಲ್ಲಾಕ್ಬೇಡಿ.
ಅದರಷ್ಟು ಮಹಾಪಾಪ ಇನ್ನೊಂದಿಲ್ಲ.
ಕರೆಕ್ಟ್.
ಯಾಕಂದ್ರೆ ಅನ್ನ ತಿನ್ಬೇಕಾದ್ರೆ ತಟ್ಟೆ ಕಸ್ಕೊಳ್ಳೋದಿದೆಯಲ್ಲ, ಅದು ಮಹಾಪಾಪ. ಮಾಡಬೇಡಿ ಆ ಕೆಲಸ. ದಯವಿಟ್ಟು ಆ ಕೈಯಲ್ಲಾದ್ರೂ ಒಳ್ಳೇದು ಮಾಡಿ, ಸಹಾಯ ಮಾಡಿ, ಬೆಳೆಸಿ, ತುಂಬ ಬೆಳೆಸಿ, ನಮ್ಮವರ ತಾನೇ ಬೆಳೆಸಬೇಕು, ಮಾಡಬೇಡಿ.
ಎಷ್ಟು ಭೇದ ಭಾವ ಮಾಡೋದಕ್ಕೆ ಸಾಧ್ಯ?
ಕರೆಕ್ಟ್ ಅಲ್ವಾ?
ಭೇದ ಭಾವ ಎಷ್ಟು ಮಾಡ್ಲಿಕ್ಕೆ ಸಾಧ್ಯ ಅಲ್ವಾ?
ಖಂಡಿತ.
ಮನುಷ್ಯರಲ್ಲಿ ಬೇಕಾದಂಥ ಒಂದು ಪ್ರೀತಿ, ವಿಶ್ವಾಸ, ಆ ಒಂದು ಐಕ್ಯತೆ, ಒಬ್ರಿಗೊಬ್ರು ಹಂಚ್ಕೊಳ್ತಕ್ಕಂಥ ಮನಸ್ಥಿತಿ, ಒಬ್ರನ್ನೊಬ್ರು ನಂಬತಕ್ಕಂಥ ಪರಿಸ್ಥಿತಿ, ಅದು ಬೇಕಾಗಿರೋದು ಇವತ್ತಿನ ನಮ್ಮ ದಿನಗಳಿಗೆ ಅಲ್ವಾ? ಅಂತ ಪ್ರೀತಿ, ವಿಶ್ವಾಸ ಅದರಲ್ಲಿ ಬದುಕು ಸಾಗಿಸಿದ್ರೆ ಅದರಲ್ಲಿರ್ತಕ್ಕಂಥ ಒಂದು ನೆಮ್ಮದಿ ಇನ್ಯಾವುದ್ರಲ್ಲೂ ಕೂಡ ಇಲ್ಲ.
ನಿಮ್ಗೆ ಇವತ್ತು ಖುಷಿ ಅನಿಸ್ತಾ ಇದೆ ಅನ್ಸಿತ್ತ ನಿಮ್ಗೆ ಏನಾದ್ರು ಇದಕ್ಕೆ ಮುಂಚೆ, ಅರ್ಧ ಗಂಟೆಗೆ ಮುಂಚೆನೂ ಅನ್ಸಿತ್ತ?
ಕರೆಕ್ಟ್, ಖಂಡಿತ ಖುಷಿ ಅನ್ನಿಸ್ತಾ ಇದೆ. ಹೌದು. ಇಲ್ಲ, ನನಗೆ ನನ್ನ ಪಾಡಿಗೆ ನಾನು ಸುಮ್ಮನೆ ಕೂತಿದ್ದೆ, ನೀವು ಫೋನ್ ಮಾಡಿ ಅಚಾನಕವಾಗಿ ಬಂದ್ರಲ್ಲ ನೀವು, ಅದೇನೋ ಇದೆಲ್ಲ ಯೋಗ ಯೋಗ ಅಂತ ಅನ್ಸತ್ತೆ. ನೀವು ಬರ್ಬೇಕು ಅಂತ ಲೆಕ್ಕಾಚಾರ ಮಾಡ್ಕೊಂಡು ಬರ್ಲಿಲ್ಲ, ನಾನು ನಿಮ್ಮನ್ನು ಆಹ್ವಾನಿಸ್ಬೇಕು ಅಂತ ನಾನು ಆಹ್ವಾನಿಸ್ಲಿಲ್ಲ, ನೀವೇ ಹುಡುಕೊಂಡು ಬಂದ್ರೆ ಏನೋ ಒಂದು ಋಣಾನುಬಂಧ, ಅದರಲ್ಲಿ ಜಾತಿ ಮತ ಯಾವುದು ಕೂಡ ಅಡ್ಡ ಬರಲಿಲ್ಲ ಅಷ್ಟೇ.
ಕರೆಕ್ಟ್ ಅಲ್ವಾ? ಖಂಡಿತ.
ನಮ್ಮ ನಮ್ಮ ಧರ್ಮದ ಆಚರಣೆಗಳು ನಮ್ಮ ನಮ್ಮ ಆಧ್ಯಾತ್ಮಿಕವಾದಂಥ ಉನ್ನತಿಗೆ ಇರುತ್ತೆ.
ಯಾಕಂದ್ರೆ
ಅದು ನಾವು ನಮ್ಮ ಮನೆಯಲ್ಲೇ ಆಚರಿಸಬೇಕು. ತುಂಬ ಆತ್ಮಗತವಾದಂಥ ಕ್ರಿಯೆ ಅದು. ನಮ್ಮ ಸಾರ್ವಜನಿಕ ಸಂಬಂಧಗಳಿಗೆ, ನಮ್ಮ ಸಾರ್ವಜನಿಕ ಬದುಕಿಗೆ, ನಮ್ಮ ದೇಶದ ಪ್ರಗತಿಗೆ, ನಮ್ಮ ದೇಶಕ್ಕೆ ಬೇಕಾದಂಥ ಒಂದು ಐಕ್ಯತೆಗೆ ನಾವೆಲ್ಲ ಕೂಡ ಶ್ರಮಿಸ್ಬೇಕಾಗತ್ತೆ. ಈ ಥರದ ಒಂದು ಪ್ರೀತಿಯ ಭಾವ ನಮ್ಮಲ್ಲಿ ಬೆಳಿಬೇಕಾಗತ್ತೆ.
ಅದು ಕಟ್ ಮಾಡಿ ಅಣ್ಣ.